ಅಗ್ರಹಾರ ಎಂಬ ಹಳ್ಳಿಯಲ್ಲಿ ವಯಸ್ಸಾದ ನಾರಾಯಣ ಮತ್ತು ಅವರ ಹೆಂಡತಿ ಲಕ್ಷ್ಮಿ ವಾಸಿಸುತ್ತಿದ್ದರು. ಅವರಿಗೆ ತುಂಬ ವರ್ಷಗಳ ನಂತರ ಒಬ್ಬ ಮಗ ಜನಿಸಿದ್ದ. ಮಗನನ್ನು ಚೆನ್ನಾಗಿ ಓದಿಸಿದರೆ ಅವರ ಮುಂದಿನ ಜೀವನಕ್ಕೆ ಆಧಾರವಾಗುತ್ತಾನೆ ಎಂದು ಆ ತಂದೆ ತಾಯಿ ಭಾವಿಸಿ ತಮ್ಮ ಬಳಿಯಿದ್ದ ಆಸ್ತಿ ಪಾಸ್ತಿ ಎಲ್ಲವನ್ನ ಮಾರಿ ಮಗನನ್ನು ಒಳ್ಳೆಯ ಶಾಲೆಗೆ ಸೇರಿಸಿ ಚೆನ್ನಾಗಿ ಓದಿಸುತ್ತಾರೆ. ಅವರ ಆಸೆಯ ಪ್ರಕಾರ ಅವರ ಮಗ ಕೂಡ ಚೆನ್ನಾಗಿ ಓದಿ ಒಂದು ಒಳ್ಳೆಯ ಕೆಲಸ ಕೂಡ ಸಂಪಾದಿಸಿಕೊಳ್ಳುತ್ತಾನೆ. ಕೆಲಸ ಸಿಕ್ಕ ನಂತರ ಅಲ್ಲಿ ಸಿಟಿಯಲ್ಲಿ ಒಬ್ಬ ಹುಡುಗಿಯನ್ನು ಪ್ರೀತಿಸಿ ಮದುವೆಯಾಗುತ್ತಾನೆ. ಮದುವೆಯಾದ ನಂತರ ತನ್ನ ಹೆಂಡತಿ ಜೊತೆಯಲ್ಲಿ ಸಿಟಿಯಲ್ಲಿಯೇ ವಾಸ ಮಾಡಲು ಶುರು ಮಾಡುತ್ತಾನೆ. ಅವನ ಹೆಸರು ನಾಗೇಂದ್ರ. ಸಿಟಿಯಲ್ಲಿ ಇದ್ದ ನಾಗೇಂದ್ರ ಹೆತ್ತ ತಂದೆ ತಾಯಿಯನ್ನು ಸಂಪೂರ್ಣವಾಗಿ ಮರೆತು ಬಿಟ್ಟ. ಅವರು ಹೇಗಿದ್ದಾರೆ, ಏನು ಮಾಡಿಕೊಂಡಿದ್ದಾರೆ ಎಂದು ಕೂಡ ತಿರುಗಿ ನೋಡುತ್ತಿರಲಿಲ್ಲ. ಒಂದು ದಿನ ನಾಗೇಂದ್ರ ಗಾಬರಿಯಾಗಿ ಮನೆಗೆ ಬಂದು ತನ್ನ ಹೆಂಡತಿ ಶ್ರಾವ್ಯ ಬಳಿ ಹೇಳುತ್ತಾನೆ, ಈ ದಿನ ನಾನು ರೈಲ್ವೆ ಸ್ಟೇಷನ್ ಬಳಿ ನನ್ನ ಅಪ್ಪ ಅಮ್ಮನನ್ನು ನೋಡಿದೆ. ಸದ್ಯ ಹೇಗೋ ನಾನು ಅವರಿಗೆ ಕಾಣಿಸದ ಹಾಗೆ ತಪ್ಪಿಸಿಕೊಂಡು ವಾಪಸ್ ಬಂದು ಬಿಟ್ಟೆ ಎಂದು ಹೇಳಿದ. ಶ್ರಾವ್ಯ ಅದನ್ನು ಕೇಳಿ ಆಶ್ಚರ್ಯದಿಂದ, ಏನು, ನಿಮ್ಮ ತಂದೆ ತಾಯಿಯನ್ನು ನೋಡಿದ್ರಾ ಎಂದು ಆಶ್ಚರ್ಯವಾಗಿ ಕೇಳಿದಳು. ಅವರು ಏನೆಲ್ಲ ಆಸೆ ಇಟ್ಟುಕೊಂಡು ಸಿಟಿಗೆ ಬಂದ ಅವರನ್ನು ಅವನ ಹೆಂಡತಿ ಅವರನ್ನು ರೋಡಿನಲ್ಲಿಯೇ ಇರಲು ಬಿಟ್ಟು ಬಿಡಿ, ಯಾವುದೇ ಕಾರಣಕ್ಕೂ ಅವರನ್ನು ಮನೆಯವರೆಗೂ ಕರೆದು ತರಬೇಡಿ, ಅಲ್ಲದೆ ನಮ್ಮ ಮನೆಯ ವಿಳಾಸ ಕೂಡ ಅವರಿಗೆ ತಿಳಿಯಬಾರದು ಎಂದು ಹೇಳಿದಳು. ಒಂದು ವೇಳೆ ಅವರು ನಮ್ಮ ಮನೆಯನ್ನು ಹುಡುಕಿಕೊಂಡು ಬಂದು ಬಿಟ್ಟರೆ ಆಗ ನಾವು ಏನು ಮಾಡಬೇಕು ಎಂದು ಕೇಳಿದ ನಾಗೇಂದ್ರ. ಆಗ ಶ್ರಾವ್ಯ ಹೇಳುತ್ತಾಳೆ, ನೀವೇಂದ್ರಿ ಈ ರೀತಿ ಮಾತಾಡ್ತಾ ಇದ್ದೀರಾ? ಸಿಟಿ ಏನು ಒಂದು ಹಳ್ಳಿಯಷ್ಟಿದೆಯಾ? ಇದು ದೊಡ್ಡ ಸಿಟಿ, ಕರೆಕ್ಟಾಗಿ ವಿಳಾಸ ಇದ್ದು ಬರೋದೇ ಕಷ್ಟ, ಅಂಥದ್ರಲ್ಲಿ ಅವರಿಗೆ ಬರೋದಕ್ಕೆ ಸಾಧ್ಯವಾಗುವುದಿಲ್ಲ ಎಂದು ಹೇಳುತ್ತಾಳೆ. ಇಷ್ಟೊಂದು ಜನರ ಮಧ್ಯೆ ಅವರಿಂದ ನಮ್ಮ ಮನೆಯನ್ನು ಹುಡುಕಲು ಅಸಾಧ್ಯ. ನಾವು ಹಳೆಯ ಮನೆಯನ್ನು ಬಿಟ್ಟು ಈಗ ಹೊಸ ಮನೆಗೆ ಬೇರೆ ಬಂದಿದ್ದೇವೆ. ನಿಮ್ಮ ತಂದೆ ತಾಯಿಯರಿಗೆ ನಮ್ಮ ಮನೆಯ ಈ ಹೊಸ ವಿಳಾಸ ಗೊತ್ತಿಲ್ಲ ಬಿಡಿ ಎಂದು ಹೇಳಿದಳು. ಆಗ ನಾಗೇಂದ್ರ ಹೇಳಿದ, ನಿನಗೆ ಬುದ್ಧಿ ಇಲ್ಲ ಶ್ರಾವ್ಯ, ನಮ್ಮ ಮನೆಯ ವಿಳಾಸ ಏನೋ ನನ್ನ ತಂದೆ ತಾಯಿಗೆ ಗೊತ್ತಿಲ್ಲ, ಆದರೆ ನಾನು ಕೆಲಸ ಮಾಡೋ ಜಾಗ ಅವರಿಗೆ ಚೆನ್ನಾಗಿ ಗೊತ್ತು. ಅವರು ಸೀದಾ ನಾನು ಕೆಲಸ ಮಾಡೋ ಜಾಗಕ್ಕೆ ಹೋಗಿ ನಮ್ಮ ಮನೆಯ ವಿಳಾಸವನ್ನು ತೆಗೆದುಕೊಂಡು ಇಲ್ಲಿಗೆ ಬಂದರೆ ಏನು ಮಾಡುವುದು ಎಂದಾಗ ಅವನ ಹೆಂಡತಿ ಹೇಳುತ್ತಾಳೆ, ಅನುಮತಿ ಇಲ್ಲದೆ ನಿಮ್ಮ ಆಫೀಸಿನವರು ಅಡ್ರೆಸ್ಸನ್ನು ಕೊಡುವುದಿಲ್ಲ ಬಿಡಿ. ನಿನ್ನ ತಲೆ, ಅವರು ನನ್ನ ತಂದೆ ತಾಯಿ ಅಂತ ತಿಳಿದರೆ ಆಫೀಸಿನಲ್ಲಿರುವವರು ಖಂಡಿತವಾಗಿಯೂ ನಮ್ಮ ಮನೆಯ ವಿಳಾಸವನ್ನು ಕೊಟ್ಟೇ ಕೊಡುತ್ತಾರೆ. ಆದರೆ ನನಗೆ ಸ್ವಲ್ಪ ಕೂಡ ಅರ್ಥ ಆಗ್ತಿಲ್ಲ, ಇವರು ವಯಸ್ಸಾದ ಕಾಲದಲ್ಲಿ ಸುಮ್ಮನೆ ಮನೆಯಲ್ಲಿ ಕುಳಿತುಕೊಳ್ಳುವುದು ಬಿಟ್ಟು ಯಾಕೆ ನನ್ನ ನೆಮ್ಮದಿಯನ್ನು ಹಾಳು ಮಾಡುತ್ತಿದ್ದಾರೆ? ನಮ್ಮನ್ನು ನೆಮ್ಮದಿಯಾಗಿ ಜೀವನ ಮಾಡಲು ಬಿಡುತ್ತಿಲ್ಲ. ಇವರು ನನ್ನ ಜೀವವನ್ನು ತೆಗೆಯುವ ತನಕ ಇವರಿಗೆ ನೆಮ್ಮದಿ ಇಲ್ಲ ಎಂದು ಹೇಳುತ್ತಿರಬೇಕಾದರೆ ಅಷ್ಟರಲ್ಲಿ ಯಾರೋ ಬಾಗಿಲು ತಟ್ಟಿದ ಸದ್ದು ಕೇಳಿಸುತ್ತದೆ. ಶ್ರಾವ್ಯ ಮತ್ತು ನಾಗೇಂದ್ರ ಗಾಬರಿಯಿಂದ ಒಬ್ಬರ ಮುಖವನ್ನು ಒಬ್ಬರು ನೋಡಿಕೊಳ್ಳುತ್ತಾ, ರೀ, ನಿಮ್ಮ ತಂದೆ ತಾಯಿ ಏನಾದರೂ ನೀವು ಹೇಳ್ದಾಗೆ ಕೆಲಸದ ಹತ್ರ ಹೋಗಿ ವಿಳಾಸ ತಗೊಂಡು ಬಂದ್ಬಿಟ್ರಾ? ಅಯ್ಯೋ ದೇವ್ರೆ, ಅವರೇನಾದರೂ ಅಡ್ರೆಸ್ ತೆಗೆದುಕೊಂಡು ಬಂದ್ಬಿಟ್ರಾ ಅಂತ ಗಾಬರಿ ಪಟ್ಟುಕೊಂಡು ಬಾಗಿಲನ್ನು ತೆಗೆದರು.
ಬಾಗಿಲ ಬಳಿ ತಂದೆ ತಾಯಿ ನಿಂತಿರುವುದನ್ನು ನೋಡಿ ಗಂಡ ಹೆಂಡತಿ ಇಬ್ಬರಿಗೂ ದೊಡ್ಡ ಆಶ್ಚರ್ಯವಾಗಿತ್ತು. ಆಗ ನಾಗೇಂದ್ರನ ತಂದೆ ಕೇಳುತ್ತಾರೆ, ಮಗ ನಾಗೇಂದ್ರ, ನೀನು ನಮ್ಮನ್ನು ರೈಲ್ವೆ ಸ್ಟೇಷನ್ ಬಳಿ ನೋಡಲಿಲ್ವಾ ಎಂದು. ಆಗ ನಾಗೇಂದ್ರ, ಇಲ್ಲಪ್ಪ, ನಾನು ನಿಮ್ಮನ್ನು ನೋಡಲಿಲ್ಲ ಎಂದು ಸುಳ್ಳು ಹೇಳ್ತಾನೆ. ಅವರ ಮಗ ತಂದೆ ತಾಯಿಯನ್ನು ನೋಡಿದ ಎಂದು ಅವರಿಗೆ ಚೆನ್ನಾಗಿ ಗೊತ್ತಿತ್ತು. ಆದರೂ ಆ ತಂದೆ ತಾಯಿ ಏನನ್ನು ಮಾತನಾಡಲಿಲ್ಲ. ತಂದೆ ಹೇಳ್ತಾರೆ, ನಾವು ನಿಮ್ಮ ಅಡ್ರೆಸ್ಸನ್ನು ತಿಳಿದುಕೊಂಡು ಮನೆಗೆ ಬರುವಷ್ಟರಲ್ಲಿ ತುಂಬ ಕಷ್ಟ ಆಯಿತು ಮಗ. ನಮ್ಮ ಕಷ್ಟ ನೋಡಿ ನಿಮ್ಮ ಆಫೀಸಿನವರೇ ನಮ್ಮನ್ನು ಇಲ್ಲಿಯವರೆಗೆ ಕರೆದುಕೊಂಡು ಬಂದು ಬಿಟ್ಟರು ಎಂದು ಹೇಳುತ್ತಿದ್ದಾಗ ನಾಗೇಂದ್ರ ಹೇಳಿದ, ಹೋಗಲಿ ಬಿಡಿ, ಇಷ್ಟಕ್ಕೂ ನೀವು ಇಲ್ಲಿ ಏತಕ್ಕಾಗಿ ಬಂದ್ರಿ? ನನಗೆ ಬರುವ ಸಂಬಳದಲ್ಲಿ ನಾನು ಮತ್ತು ನನ್ನ ಹೆಂಡತಿ ಜೀವನ ಮಾಡುವುದು ತುಂಬ ಕಷ್ಟವಾಗಿದೆ. ನನ್ನ ಕಷ್ಟ ನಿಮಗೆ ಸ್ವಲ್ಪ ಕೂಡ ಅರ್ಥ ಆಗ್ತಿಲ್ಲ. ಇಷ್ಟಕ್ಕೂ ನೀವಿಬ್ಬರು ಇಲ್ಲಿ ಏತಕ್ಕಾಗಿ ಬಂದಿದ್ದೀರಾ? ನಿಮ್ಮಿಬ್ಬರಿಗೂ ಸ್ವಲ್ಪ ಕೂಡ ಮರ್ಯಾದೆ ಅನ್ನೋದು ಇಲ್ವಾ? ಹೋದ ಸಾರಿ ನೀವು ನಮ್ಮ ಮನೆಗೆ ಬಂದಾಗ ಇನ್ನೊಮ್ಮೆ ಬರಬಾರ್ದು ಎಂದು ನಾನು ನಿಮಗೆ ಅಚ್ಚುಕಟ್ಟಾಗಿ ಹೇಳಿದ್ದೆ. ಆದರೂ ಕೂಡ ನೀವು ಪದೇ ಪದೇ ಇಲ್ಲಿಗೆ ಬರ್ತಿದ್ದೀರಾ. ಆ ಹಳ್ಳಿಯಲ್ಲಿ ಏನೋ ಅಲ್ಪ ಸ್ವಲ್ಪ ವ್ಯವಸಾಯ ಮಾಡಿಕೊಂಡು ಅಲ್ಲೇ ಜೀವನ ಸಾಗಿಸೋದು ಬಿಟ್ಟು ಈ ಸಿಟಿಗೆ ಯಾಕೆ ಬರ್ತೀರಾ? ನಿಮಗೆ ನಮ್ಮ ಮನೆಯ ಅಡ್ರೆಸ್ ಗೊತ್ತಾಗಬಾರದು ಅಂತ ನಾನು ಹೊಸ ಮನೆಗೆ ಬಂದಿದ್ದೆ. ಇಲ್ಲಿಯೂ ಕೂಡ ನಮ್ಮನ್ನು ನೆಮ್ಮದಿಯಾಗಿರಲು ಬಿಡದೆ ನೀವು ಇಲ್ಲಿಗೂ ಕೂಡ ಹುಡುಕಿಕೊಂಡು ಬಂದಿದ್ದೀರಾ ಅಂತ ಹೇಳುತ್ತಿದ್ದಾಗ ಅವನ ಹೆಂಡತಿ ಬಂದು, ನಿಮಗೆ ನಿಜವಾಗಿಯೂ ಸ್ವಲ್ಪನಾದರೂ ಗೌರವ ಮರ್ಯಾದೆ ಅನ್ನೋದೇ ಇಲ್ವಾ? ನಿಮ್ಮ ಮಗ ಅಷ್ಟೊಂದು ಮಾತುಗಳನ್ನು ಆಡುತ್ತಿದ್ದರೂ ನಾಚಿಕೆ ಇಲ್ಲದೆ ಕೇಳಿಕೊಂಡು ಇಲ್ಲೇ ನಿಂತಿದ್ದೀರಾ? ಮಗ ಸೊಸೆ ಆ ವೃದ್ಧ ತಂದೆ ತಾಯಿಯನ್ನು ಹೊರಗೆ ನಿಲ್ಲಿಸಿ ಒಳಗೆ ಕರೆಯದೆ ಈ ರೀತಿ ಅನ್ನುತ್ತಿದ್ದಾಗ ನಾಗೇಂದ್ರನ ತಾಯಿಗೆ ಕೋಪ ಬಂದು, ನೀವಿಬ್ಬರು ನಿಮ್ಮ ಮಾತುಗಳನ್ನು ಸಾಕು ಮಾಡಿ. ಇಲ್ಲಿಯವರೆಗೂ ನೀವು ತುಂಬ ಜಾಸ್ತಿನೇ ಮಾತಾಡಿದ್ದೀರಾ. ನಾವು ಕೂಡ ನಿಮ್ಮ ಮಾತುಗಳನ್ನು ಕೇಳಿದ್ದೇವೆ. ನಾವು ಮಾನ ಮರ್ಯಾದೆ ಬಿಟ್ಟು ನಿಮ್ಮ ಬಳಿ ಇರಬೇಕೆಂದು ಇಲ್ಲಿಗೆ ಬರಲಿಲ್ಲ. ಇಲ್ಲಿ ನಮಗೆ ಸ್ವಲ್ಪ ಕೆಲಸ ಇದೆ. ಈಗ ಇಲ್ಲೇ ಹತ್ತಿರದಲ್ಲಿ ನಾವು ಒಂದು ಮನೆಯನ್ನು ಕೂಡ ಕೊಂಡುಕೊಂಡಿದ್ದೇವೆ. ನಾವು ನಾಳೆಯೇ ಹೊಸ ಮನೆಯ ಪೂಜೆ ಮಾಡಬೇಕು ಅಂದುಕೊಂಡಿದ್ದೆವು. ಅದಕ್ಕಾಗಿ ನಿಮ್ಮನ್ನು ಕೂಡ ಅಲ್ಲಿಗೆ ಕರೆಯೋಣ ಅಂತ ಬಂದ್ವಿ. ನಾಗೇಂದ್ರ, ಹಿಂದೆ ನೀನು ನಮಗೆ ಹೇಳಿದ್ದೆ ಅಲ್ವಾ, ಇಷ್ಟು ದೊಡ್ಡ ಸಿಟಿಯಲ್ಲಿ ನಿಮ್ಮಿಂದ ಇರಲು ಸಾಧ್ಯ ಇಲ್ಲ ಅಂತ, ಒಂದು ಚಿಕ್ಕದಾದ ಗುಡಿಸಲು ಕೂಡ ನಮ್ಮಿಂದ ಕೊಂಡುಕೊಳ್ಳಲು ಸಾಧ್ಯವಾಗುವುದಿಲ್ಲ ಎಂದು ಅಲ್ಲವೇ? ನಮ್ಮಂತಹ ಹಳ್ಳಿಯವರಿಗೆ ಇಲ್ಲಿ ಬಂದು ಜೀವನ ಮಾಡಲು ಯೋಗ್ಯತೆ ಇಲ್ಲ ಅಂತ ಈ ಮಾತನ್ನು ಹೇಳಿದ್ದೆ. ಅದಕ್ಕಾಗಿ ನಾವು ಇಲ್ಲಿ ಅಂಥದ್ದೇನಿದೆ ಅಂತ ತಿಳಿದುಕೊಳ್ಳಬೇಕು ಅಂತಾನೆ ಒಂದು ಮನೆಯನ್ನು ಕೊಂಡುಕೊಂಡ್ವಿ. ನಾಳೆ ಅದರ ಪೂಜೆ ಇದೆ. ಇದೆಲ್ಲ ಹಾಗಿರಲಿ, ನೀವಿಬ್ಬರು ಪೂಜೆಗೆ ಬರಬೇಕು ಎಂದು ಇಬ್ಬರನ್ನು ಆಹ್ವಾನಿಸಿದರು. ನಾಗೇಂದ್ರ ಆಶ್ಚರ್ಯದಿಂದ ಕೇಳಿದ, ನೀವು ಏನು ಹೇಳುತ್ತಿದ್ದೀರಿ ಅಮ್ಮ? ನೀವು ಹೇಳುತ್ತಿರುವುದು ನಿಜವಾಗಿಯೂ ಸತ್ಯವೇ? ನೀವು ಇಲ್ಲಿ ಮನೆಯನ್ನು ಕೊಂಡುಕೊಂಡಿದ್ದೀರಾ? ಅದು ಈ ಸಿಟಿಯಲ್ಲಿ ಒಂದು ಮನೆಯನ್ನು ಕೊಂಡುಕೊಳ್ಳುವುದು ಅಂದರೆ ಅಷ್ಟು ಸುಲಭದ ಮಾತೇನಲ್ಲ.
ಇದು ಹಳ್ಳಿಯಲ್ಲ, ಇಲ್ಲಿ ಮನೆಯನ್ನು ಕೊಂಡುಕೊಳ್ಳಬೇಕು ಅಂದರೆ ಲಕ್ಷಾಂತರ ರೂಪಾಯಿ ದುಡ್ಡು ಸುರಿಯಬೇಕಾಗುತ್ತದೆ. ನನಗೆ ಚೆನ್ನಾಗಿ ಗೊತ್ತು ನಿಮ್ಮ ಬಳಿ ಅಷ್ಟು ದುಡ್ಡಿಲ್ಲ ಅಂತ. ನೀವು ಯಾಕೆ ಈ ರೀತಿ ಸುಳ್ಳು ಹೇಳ್ತಿದ್ದೀರಾ? ನಿಮಗೆ ಸತ್ಯ ಹೇಳಲು ನಾಚಿಕೆಯಾಗುತ್ತಿದೆಯಾ? ನೀವೀಗ ನಿಜ ಹೇಳಿ, ಇಲ್ಲಿಗೆ ಏತಕ್ಕಾಗಿ ಬಂದಿದ್ದೀರಾ? ನಾವು ನಿಮ್ಮ ಇಬ್ಬರನ್ನು ಮನೆಯೊಳಗೆ ಸೇರಿಸುವುದಿಲ್ಲ ಎಂದು ಹೇಳಿದ್ದಕ್ಕೆ ಇಷ್ಟೊಂದು ದೊಡ್ಡ ನಾಟಕ ಆಡುವ ಅವಶ್ಯಕತೆ ಇದೆಯಾ ಎಂದಾಗ ನಾಗೇಂದ್ರನ ತಾಯಿ ಹೇಳಿದರು, ನೋಡು ಮಗ, ನಿನಗೆ ಮನಸ್ಸಿಗೆ ಹೇಗೆ ಬೇಕೋ ಆ ರೀತಿ ನೀನು ತಿಳ್ಕೋಬಹುದು. ಒಂದು ವೇಳೆ ನಿಮಗೆ ಏನಾದರೂ ಗೃಹ ಪ್ರವೇಶಕ್ಕೆ ಬರಬೇಕು ಅಂದುಕೊಂಡರೆ ಈ ಪತ್ರಿಕೆಯಲ್ಲಿ ವಿಳಾಸ ಇದೆ, ಅಲ್ಲಿಗೆ ನೀವಿಬ್ಬರು ಖಂಡಿತ ಬರಬಹುದು ಎಂದು ಹೇಳಿ ಆ ಪತ್ರಿಕೆಯನ್ನು ಮಗನ ಕೈಯಲ್ಲಿಟ್ಟು ಆ ತಂದೆ ತಾಯಿ ಮನೆಯ ಹೊರಗಡೆ ನಿಂತು ಮಾತಾಡಿ ಹೊರಟು ಹೋದರು. ಶ್ರಾವ್ಯ ಮತ್ತು ನಾಗೇಂದ್ರ ಇಬ್ಬರು ಕಣ್ಣು ಬಾಯಿ ಬಿಟ್ಟುಕೊಂಡು ಅವರು ಹೋಗುತ್ತಿರುವುದನ್ನೇ ನೋಡುತ್ತಿದ್ದರು. ಅವರಿಬ್ಬರು ಹೋದ ನಂತರ ಶ್ರಾವ್ಯ ತನ್ನ ಗಂಡನಿಗೆ ಹೇಳುತ್ತಾಳೆ, ಅತ್ತೆ ಮಾವ ಅವರು ಈ ರೀತಿ ಹೇಳುತ್ತಿದ್ದಾರಲ್ಲ, ನಿಜವಾಗಿ ಅವರು ಹೊಸ ಮನೆಯನ್ನು ಈ ಸಿಟಿಯಲ್ಲಿ ಕೊಂಡುಕೊಂಡಿದ್ದಾರಾ? ಅವರ ಬಳಿ ಅಷ್ಟು ದುಡ್ಡು ಎಲ್ಲಿಂದ ಬಂತು? ಒಂದು ವೇಳೆ ಅವರು ಊರಲ್ಲಿರೋ ಜಮೀನನ್ನು ಮಾರಾಟ ಮಾಡಿದರೂ ಕೂಡ ಅಷ್ಟೊಂದು ದುಡ್ಡು ಬರಲು ಸಾಧ್ಯವಿಲ್ಲ. ಆಗ ನಾಗೇಂದ್ರ ಹೇಳ್ತಾನೆ, ನನ್ನ ಅಪ್ಪ ಅಮ್ಮ ಬಾಯಿ ಬಿಟ್ಟರೆ ಸಾಕು, ಬರೀ ಸುಳ್ಳು ಹೇಳ್ತಾರೆ. ನೀನು ಅವರ ಈ ಪೊಳ್ಳು ಮಾತಿಗೆ ನಂಬಿಕೆ ಇಡಬೇಡ. ಈ ಪತ್ರದಲ್ಲಿ ಬರೆದ ಅಡ್ರೆಸ್ ಕೂಡ ಏನೋ ಒಂದು ದೊಡ್ಡ ನಾಟಕವಿರುತ್ತದೆ. ಬಾ, ನಾಳೆ ಸತ್ಯ ತಿಳಿಯಲು ನಾವಿಬ್ಬರು ಅವರು ಕೊಟ್ಟಿರುವ ವಿಳಾಸಕ್ಕೆ ಹೋಗೋಣ, ಆಗ ಎಲ್ಲ ಗೊತ್ತಾಗುತ್ತದೆ ಎಂದನು. ಅದರಂತೆ ಮಾರನೇ ದಿನ ಗಂಡ ಹೆಂಡತಿ ಇಬ್ಬರು ಎದ್ದು ರೆಡಿಯಾಗಿ ಪತ್ರಿಕೆಯಲ್ಲಿದ್ದ ವಿಳಾಸಕ್ಕೆ ಹೋಗುತ್ತಾರೆ. ಆ ವಿಳಾಸದ ಬಳಿಗೆ ತಲುಪುತ್ತಿದ್ದ ಹಾಗೆ ಅವರಿಬ್ಬರಿಗೂ ದೊಡ್ಡ ಆಶ್ಚರ್ಯವಾಯಿತು. ಅಲ್ಲಿ ಮನೆಯನ್ನು ತುಂಬ ಸುಂದರವಾಗಿ ಅಲಂಕರಿಸಲಾಗಿತ್ತು. ಪೂಜೆ ಏರ್ಪಾಡು ಕೂಡ ನಡೆಯುತ್ತಿತ್ತು. ಅದನ್ನು ನೋಡಿದ ಮಗ ಮತ್ತು ಸೊಸೆ ಬಿಟ್ಟ ಕಣ್ಣು ಬಾಯಿ ಬಿಟ್ಟ ಹಾಗೆ ನೋಡುತ್ತಾನೇ ಇದ್ದರು ಮತ್ತು ಅವರಿಬ್ಬರಿಂದಲೂ ಇದನ್ನು ನಂಬಲಾಗಲಿಲ್ಲ. ನಿಜವಾಗಿ ಈ ಅತ್ತೆ ಮಾವ ಅವರೇ ಕೊಂಡುಕೊಂಡಿರಬೇಕು, ಅದಕ್ಕೆ ಈ ಗೃಹ ಪ್ರವೇಶ ಇಷ್ಟೊಂದು ಜೋರಾಗಿ ಮಾಡಿದ್ದಾರೆ ಎಂದು ಮಾತನಾಡಿಕೊಂಡರು. ಆಗ ನಾಗೇಂದ್ರ, ಈ ರೀತಿ ಅಫಿಷಿಯಲ್ ಮನೆ ಕೊಳ್ಳಬೇಕು ಅಂದರೆ ಕೋಟಿ ಕೋಟಿ ದುಡ್ಡು ಇರಬೇಕು ಅಲ್ವೇ ಎಂದು ಇಬ್ಬರು ಮಾತನಾಡುತ್ತಿರುವಾಗ ಮಗ ಮತ್ತು ಸೊಸೆಯನ್ನು ನೋಡಿದ ನಾಗೇಂದ್ರನ ತಂದೆ ತಾಯಿ ಅವರಿಬ್ಬರನ್ನ ಮನೆಗೆ ಸ್ವಾಗತಿಸಿದರು. ನಾಗೇಂದ್ರನ ತಂದೆ ತಾಯಿ ಅವರಿಬ್ಬರಿಗೂ ಕೂಡ ಸತ್ಯನಾರಾಯಣ ಸ್ವಾಮಿ ಪೂಜೆಯ ಪ್ರಸಾದವನ್ನು ಕೊಡುತ್ತಾರೆ. ಮನೆಯ ಅಲಂಕಾರವನ್ನು, ಅಲ್ಲಿರುವ ಎಲ್ಲ ವಸ್ತುಗಳನ್ನು ನೋಡಿ ನಾಗೇಂದ್ರ ತಂದೆಯನ್ನು ಈ ರೀತಿ ಕೇಳುತ್ತಾನೆ, ಅಪ್ಪ, ನಿಜವಾಗಿಯೂ ಈ ಮನೆಯನ್ನು ನೀವೇ ತೆಗೆದುಕೊಂಡ್ರಾ? ನಮ್ಮ ಊರಿನಲ್ಲಿ ಇರುವ ಮನೆಯನ್ನು ಮತ್ತು ಜಮೀನನ್ನು ಮಾರಾಟ ಮಾಡಿಬಿಟ್ರಾ ಎಂದು ಕೇಳಿದ. ಆಗ ಅವನ ತಂದೆ, ಮಗ, ಊರಿನಲ್ಲಿರುವ ಮನೆ ಕೇವಲ ಮನೆ ಮಾತ್ರವಲ್ಲ, ಅದು ನನ್ನ ತಂದೆ ತಾಯಿಯ ನೆನಪು. ಅದನ್ನು ನಾನು ಮಾರುತ್ತೇನೆ ಅಂತ ನೀನು ಹೇಗೆ ತಾನೇ ತಿಳಿದುಕೊಂಡೆ? ನಾನು ಆ ಮನೆಯನ್ನು ಮಾರಾಟ ಮಾಡಿಲ್ಲ, ಮುಂದೆಯೂ ಕೂಡ ಮಾರುವುದಿಲ್ಲ. ನೀನು ಆ ದಿನ ನಮ್ಮನ್ನು ಆ ಪರಿಸ್ಥಿತಿಯಲ್ಲಿ ಮನೆಯಿಂದ ಹೊರತಳ್ಳಿದಾಗ ನೀನು ನನಗೆ ಹೇಳಿದ್ದೆ, ನೀವು ಹಳ್ಳಿಯವರು, ನಿಮಗೆ ಸಿಟಿಯಲ್ಲಿ ವಾಸಿಸುವ ಯೋಗ್ಯತೆ ಇಲ್ಲ ಅಂತ. ಅದಕ್ಕಾಗಿ ನಾನು ಈ ಸಿಟಿಯಲ್ಲಿ ಒಂದು ಮನೆಯನ್ನು ಕೊಂಡುಕೊಂಡಿದ್ದೇನೆ.
ಈ ಮಹಾನಗರದಲ್ಲಿ ಯಾವ ಮಾಯೆ ಇದೆ? ಹಳ್ಳಿಯೇ ಸರ್ವಸ್ವ ಎಂದುಕೊಂಡಿದ್ದ ನೀನು ಈಗ ಹಳ್ಳಿಯನ್ನು, ಹಳ್ಳಿಯಲ್ಲಿ ವಾಸಿಸುತ್ತಿರುವ ತಂದೆ ತಾಯಿಯನ್ನು ಇಷ್ಟೊಂದು ಕೇವಲವಾಗಿ ಮಾತನಾಡುತ್ತಿದ್ದಲ್ಲ. ಇದೆಲ್ಲವನ್ನು ತಿಳಿದುಕೊಳ್ಳಲೇಬೇಕು ಎಂದು ನಾನು ಇಲ್ಲಿಗೆ ಬಂದಿದ್ದೇನೆ ಮಗ. ಈ ಮನೆಯ ಜೊತೆ ನಮ್ಮ ಹಳ್ಳಿಯ ಮನೆಯನ್ನು ನೀನು ಹೋಲಿಕೆ ಮಾಡಿ ಕೂಡ ನೋಡಬೇಡ. ನಾವು ಊರಿನಲ್ಲಿ ಮನೆಯನ್ನು ಮಾರಲಿಲ್ಲ. ಅಂದರೆ ಈ ಮನೆಯನ್ನು ತೆಗೆದುಕೊಳ್ಳಲು ನಿನ್ನ ಬಳಿ ಅಷ್ಟೊಂದು ದುಡ್ಡು ಹೇಗೆ ಬಂತು ಅಪ್ಪ? ಇಷ್ಟಕ್ಕೂ ನಿಮಗೆ ಸಿಟಿಯಲ್ಲಿ ವಾಸಿಸಲು ಇಷ್ಟವಿಲ್ಲದಿದ್ದರೆ ನೀವು ಈ ಮನೆಯನ್ನು ಏತಕ್ಕಾಗಿ ತೆಗೆದುಕೊಂಡ್ರಿ? ನೀವು ಈ ರೀತಿ ಮಾಡಿದರೆ ನಾವು ನಿಮ್ಮ ಜೊತೆ ಬಂದು ಇರ್ತೀವಿ ಅಂತ ನೀವು ಅಂದುಕೊಂಡಿರುವುದು ಸರಿತಾನೇ? ನಮ್ಮ ಮನೆ ತುಂಬ ಚಿಕ್ಕದಾಗಿತ್ತು. ಆದ್ದರಿಂದ ನಿಮ್ಮನ್ನು ನಾವು ಆ ಮನೆಯಲ್ಲಿ ಇಟ್ಟುಕೊಳ್ಳಲಾಗಲಿಲ್ಲ. ಇಷ್ಟು ದೊಡ್ಡ ಮನೆಯಲ್ಲಿ ಎಲ್ಲರೂ ಸೇರಿ ಸಂತೋಷವಾಗಿರೋಣ ಎಂದು ನಾಗೇಂದ್ರ ಹೇಳಿದ. ಸೊಸೆ ಕೂಡ ಸಂತೋಷಪಡುತ್ತಾ ತಲೆಯಾಡಿಸಿದಳು. ಆಗ ಅವನ ತಾಯಿ ನಗುತ್ತಲೇ ಹೇಳಿದರು, ನಮ್ಮಂಥವರಿಗೆ ಈ ನಗರದ ಜೀವನವೆಂದರೆ, ಇಲ್ಲಿನ ಜನ ಎಂದರೆ ಸ್ವಲ್ಪ ಕೂಡ ಇಷ್ಟ ಆಗೋದಿಲ್ಲ. ನೀವು ನಮ್ಮನ್ನು ನಡೆಸಿಕೊಳ್ಳುವ ರೀತಿಗೆ ನಿಮ್ಮನ್ನು ನಮ್ಮ ಜೊತೆ ಇಟ್ಟುಕೊಳ್ಳುತ್ತೇವೆ ಎಂದು ಹೇಗೆ ತಿಳಿದುಕೊಂಡ್ರಿ? ಇಷ್ಟು ವರ್ಷ ನಾವು ಹಳ್ಳಿಯವರು ಎಂದು ನಮ್ಮನ್ನು ತುಂಬ ಅವಮಾನ ಮಾಡಿ ಮಾತನಾಡುತ್ತಿದ್ದೆ ನೀನು. ಈಗ ನೋಡು, ಈ ಮನೆಯನ್ನು ನೋಡಿದ ತಕ್ಷಣ ನಿನ್ನ ಮಾತು ಎಷ್ಟು ವಿನಯವಾಗಿ ಬದಲಾಗಿದೆ. ನಮ್ಮ ಜೊತೆ ನೀವು ನಡೆದುಕೊಂಡ ರೀತಿಯನ್ನು ನಾನು ಉಸಿರು ಇರುವವರೆಗೂ ಮರೆಯಲು ಸಾಧ್ಯವಿಲ್ಲ. ಇಷ್ಟಕ್ಕೂ ನಿನ್ನ ಪ್ರಶ್ನೆಗಳಿಗೆ ಉತ್ತರ ಕೊಡುವ ಅವಶ್ಯಕತೆ ಕೂಡ ನನಗಿಲ್ಲ. ಆದರೆ ನಿನಗೆ ತುಂಬ ಆತುರವಿದೆ ಮಗ, ನಾನು ಈ ಮನೆಯನ್ನು ಹೇಗೆ ಗಳಿಸಿಕೊಂಡೆ ಅಂತ. ನಾವು ಹಳ್ಳಿಯವರು, ಸಿಟಿಯಲ್ಲೂ ಬದುಕಲು ಯೋಗ್ಯ ಇಲ್ಲದವರು ಎಂದು ನೀವು ಇಬ್ಬರು ನಮ್ಮನ್ನು ತುಂಬ ಅವಮಾನ ಮಾಡಿದ್ರಿ ತಾನೆ. ನಮ್ಮ ಹಳ್ಳಿಯವರು ಕೂಡ ಈ ದೊಡ್ಡ ಸಿಟಿಯಲ್ಲಿ ಇರಬಹುದು ಎಂದು ನೀವುಗಳು ಅರ್ಥ ಮಾಡಿಕೊಳ್ಳಬೇಕು ಅಂತಾನೆ ನಾನು ಈ ಜಾಗವನ್ನು ತೆಗೆದುಕೊಂಡೆ. ನಮ್ಮ ಜಮೀನಿನಲ್ಲಿ ಗ್ರಾನೈಟ್ ಕಲ್ಲುಗಳು ಸಿಕ್ಕಿದೆ. ಅದನ್ನು ಏನು ಮಾಡೋಣ ಅಂತ ಕೇಳೋದಕ್ಕೆ ನಿನ್ನ ಬಳಿ ಬಂದಿದ್ದೆ. ಆದರೆ ನೀವು ನನ್ನ ಜೊತೆ ಎಷ್ಟು ಕೆಟ್ಟದಾಗಿ ನಡೆದುಕೊಂಡ್ರಿ. ಏನನ್ನು ಮಾತನಾಡಲು ಅವಕಾಶ ಕೊಡಲಿಲ್ಲ. ವಯಸ್ಸಾದ ತಂದೆ ತಾಯಿ ಅಂತ ಕೂಡ ನೋಡದೆ ಮಧ್ಯರಾತ್ರಿ ನಮ್ಮನ್ನು ಮನೆಯಿಂದ ಹೊರಹಾಕಿದ್ದೀರಿ. ಆದ್ದರಿಂದಲೇ ನಿಮಗೆ ನಾನು ಏನನ್ನು ಹೇಳದೆ ಅಲ್ಲಿಂದ ಹೊರಟು ಹೋದೆ. ಮಗ, ಈ ದಿನ ನೀನಾಡುತ್ತಿರುವ ಮಾತುಗಳು ಮತ್ತು ಆ ದಿನ ನೀನು ಹೇಳಿದಂತಹ ಮಾತುಗಳನ್ನು ಒಮ್ಮೆ ನೀನು ನೆನಪಿಸಿಕೊ. ನೀನು ಆ ದಿನ ಹೇಳಿದ ಮಾತುಗಳು ನನಗೆ ಇನ್ನೂ ನೆನಪಿದೆ ಎಂದು ತಾಯಿ ಮಗನ ಹಳೆಯ ಮಾತುಗಳನ್ನು ನೆನಪಿಸಿಕೊಂಡರು. ಆ ದಿನ ಮಗ ಹೇಳಿದ್ದ, ತಂದೆ ತಾಯಿ ಮಗನ ಮನೆಯಲ್ಲಿ ಒಂದೆರಡು ದಿನ ಇದ್ದು ಹೋಗಲು ಬಂದಾಗ ನಾಗೇಂದ್ರ ಹೇಳಿದ್ದ, ಅಪ್ಪ ಅಮ್ಮ, ನೀವು ಇನ್ನೂ ಎಷ್ಟು ದಿನ ಇಲ್ಲೇ ಇರ್ತೀರಾ? ನೀವು ಯಾವಾಗ ಹೋಗ್ತೀರಾ ಇಲ್ಲಿಂದ? ನೀವು ಯಾವಾಗ ಹೋಗ್ತೀರಿ ಅಂತ ಹೇಳಿದರೆ ನಾನು ನಿಮಗಾಗಿ ಟ್ರೈನ್ ಟಿಕೆಟನ್ನು ಬುಕ್ ಮಾಡ್ತೀನಿ. ನೀವು ಹೊರಡುವ ಮುಂಚೆ ಟ್ರೈನ್ ಟಿಕೆಟ್ ಬುಕ್ ಮಾಡಬೇಕು, ಇಲ್ಲದಿದ್ದರೆ ತಕ್ಷಣಕ್ಕೆ ಟಿಕೆಟ್ ಸಿಗೋದಿಲ್ಲ. ಹಾಗಾಗಿ ಈಗಲೇ ಬುಕ್ ಮಾಡಬೇಕು ಎಂದು ಹೇಳಿದ. ಆಗ ಅವನ ತಂದೆ ಹೇಳಿದರು, ಮಗ, ನಾವಿಬ್ಬರು ಊರಿನಲ್ಲಿ ಒಂಟಿಯಾಗಿದ್ದು ಏನು ಮಾಡುವ ಕೆಲಸವಿದೆ? ಅಲ್ಲಿ ನನಗೆ ಯಾವ ಕೆಲಸವೂ ಇಲ್ಲ.
ನಾವು ಇಲ್ಲಿ ಒಂದೆರಡು ದಿನ ಇದ್ದು ಹೋಗೋಣ ಅಂತ ಬಂದು, ಆದರೆ ಯೋಚನೆ ಮಾಡಿದಾಗ ನಾವು ಕೂಡ ನಿಮ್ಮಿಬ್ಬರ ಜೊತೆಯಲ್ಲಿ ಇಲ್ಲೇ ಇರೋಣ ಅಂತ ಅಂದುಕೊಳ್ಳುತ್ತಿದ್ವಿ. ಆದರೆ ಈ ಮನೆ ಸ್ವಲ್ಪ ಚಿಕ್ಕದಾಗಿದೆ. ದೊಡ್ಡ ಮನೆಯ ಬಗ್ಗೆ ನಿಮ್ಮ ಬಳಿ ಮಾತನಾಡೋಣ ಅಂತ ನಾವು ಯೋಚಿಸುತ್ತಿದ್ದೇವೆ ಎಂದಾಗ ತಂದೆಯ ಮಾತುಗಳನ್ನು ಕೇಳಿದ ಮಗ ಅವರ ಮಾತುಗಳನ್ನು ಪೂರ್ತಿಯಾಗಿ ಕೇಳಿಸಿಕೊಳ್ಳದೆ ಜೋರಾಗಿ ಹೇಳಿದ, ಅಪ್ಪ, ನಮ್ಮ ಮನೆ ಚಿಕ್ಕದಾಗಿದೆ ಎಂದು ನಿನಗೆ ಚೆನ್ನಾಗಿ ಗೊತ್ತಲ್ಲವೇ? ಹಾಗಿದ್ದರೂ ನೀವು ಇಲ್ಲೇ ನಮ್ಮ ಜೊತೆ ಇರಬೇಕು ಅಂತ ಹೇಳ್ತಾ ಇದ್ದೀರಾ, ಇದು ಸರಿಯೇ? ಆಗ ಸೊಸೆ ಕೂಡ ಹೇಳಿದಳು, ನಿಮ್ಮ ಅಪ್ಪ ಅಮ್ಮ ಇಲ್ಲಿಂದ ಹೋಗೋ ಲಕ್ಷಣಗಳು ಕಾಣ್ತಿಲ್ಲ. ಹಾಯಾಗಿ ಇಲ್ಲೇ ತಿಂದು ಕುಳಿತುಕೊಳ್ಳಲು ಅಭ್ಯಾಸ ಆಗಿಬಿಟ್ಟಿದೆ ಇವರಿಗೆ. ಹೌದು ಶ್ರಾವ್ಯ, ನೀನು ಹೇಳುತ್ತಿರುವುದು ಸರಿ. ಅಪ್ಪ, ನಾನು ನಿಮಗೆ ಸ್ವಲ್ಪ ದಿನ ಸಮಯ ಕೊಡುತ್ತಿದ್ದೇನೆ. ನೀವು ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಇಲ್ಲಿಂದ ಹೋಗಿ ಎಂದು ಹೇಳಿದ. ಮಗ ಮತ್ತು ಸೊಸೆಯಿಂದ ಈ ಮಾತುಗಳನ್ನು ಕೇಳಿಸಿಕೊಂಡ ತಂದೆ ತಾಯಿ ತುಂಬ ದುಃಖಪಡುತ್ತಾ ಆತ್ಮಾಭಿಮಾನವನ್ನು ಕಳೆದುಕೊಂಡು ಇಲ್ಲೇ ಇರುವ ಅವಶ್ಯಕತೆ ನಮಗಿಲ್ಲ ಎಂದು ತಕ್ಷಣ ಅವರು ಊರಿಗೆ ಹೋಗಲು ಮುಂದಾದರು. ಆದರೆ ಅವರಿಗೆ ತಕ್ಷಣಕ್ಕೆ ಟಿಕೆಟ್ ಸಿಗಲಿಲ್ಲ. ನಾಲ್ಕು ದಿನದ ನಂತರ ಟಿಕೆಟ್ ಬುಕ್ ಮಾಡಲಾಯಿತು. ಆಗ ನಾಗೇಂದ್ರ ಹೇಳಿದ, ಅಪ್ಪ, ಈಗ ನೀವು ಬಂದಿದ್ದೀರಾ, ಅದನ್ನು ಬಿಡಿ. ಆದರೆ ಇನ್ನೊಂದು ಸಲ ಮಾತ್ರ ನೀವು ಇಲ್ಲಿಗೆ ಬರೋ ಯೋಚನೆ ಮಾಡಬೇಡಿ ಎಂದು ಹೇಳಿದ. ಅಂದಿನಿಂದ ಮಗ ಮತ್ತು ಸೊಸೆ ವಿಚಿತ್ರವಾಗಿ ನಡೆದುಕೊಳ್ಳಲು ಶುರು ಮಾಡಿದರು. ತಂದೆ ತಾಯಿಯ ಬಳಿ ಅವರಿಬ್ಬರು ಮಾತನ್ನು ಸಹ ಆಡುತ್ತಿರಲಿಲ್ಲ. ಮನೆಯ ಎಲ್ಲ ಕೆಲಸಗಳನ್ನು ಅವರಿಂದಲೇ ಮಾಡಿಸಲು ಸೊಸೆ ಶುರು ಮಾಡಿದಳು. ಮಾರನೇ ದಿನ ಸೊಸೆಗೆ ಹೇಳಿದರು, ಮಗಳೇ, ನಿಮ್ಮ ಮಾವನಿಗೆ ಸ್ವಲ್ಪ ಹುಷಾರಿಲ್ಲ, ಮೈಯೆಲ್ಲ ಸ್ವಲ್ಪ ಬಿಸಿಯಾಗಿದೆ, ಅದಕ್ಕೆ ಈ ದಿನ ಅಡುಗೆ ಕೆಲಸವನ್ನು ನೀನೇ ನೋಡಿಕೊ ಎಂದು ಹೇಳಿದರು. ಆಗ ಶ್ರಾವ್ಯ ಕೋಪದಿಂದ, ಅತ್ತೆ, ಇಲ್ಲಿಗೆ ಬಂದಾಗ ಮನೆಯ ಎಲ್ಲ ಕೆಲಸವನ್ನು ಎಷ್ಟು ಬೇಗ ಬೇಗ ಮಾಡ್ತಾ ಇದ್ರಿ ನೀವು. ಯಾವಾಗ ನಿಮ್ಮ ಮಗ ಮನೆಯಿಂದ ಹೋಗಿ ಅಂತ ಹೇಳಿದ್ರು ಆಗಿನಿಂದ ನಿಮ್ಮ ಆರೋಗ್ಯ ಕೆಟ್ಟು ಹೋಗಿದೆ ಎನ್ನುವ ನಾಟಕ ಶುರು ಮಾಡಿಕೊಂಡಿದ್ದೀರಾ. ಇಲ್ಲ ಮಗಳೇ, ಆ ರೀತಿಯೆಲ್ಲ ಏನೂ ಇಲ್ಲ, ನಿಜವಾಗಿಯೂ ನಿನ್ನ ಮಾವನ ಆರೋಗ್ಯ ಸರಿಯಿಲ್ಲ ಎನ್ನುತ್ತಿದ್ದಾಗ ಅವಳ ಮಾವ ಅಲ್ಲೇ ಕುಸಿದು ಬಿದ್ದರು. ಮಾವ ಬಿದ್ದದ್ದನ್ನು ನೋಡಿ ಗಾಬರಿಯಾಗಿ ಶ್ರಾವ್ಯ ತನ್ನ ಗಂಡನನ್ನು ಕರೆದಳು. ಆಗ ನಾಗೇಂದ್ರ ಪರಿಸ್ಥಿತಿಯನ್ನು ನೋಡಿದ. ನಾಗೇಂದ್ರನ ತಾಯಿಗೆ ತುಂಬ ಭಯ ಉಂಟಾಯಿತು. ಅವರು ತನ್ನ ಮಗನಿಗೆ ಹೇಳಿದರು, ಮಗ, ನಿನ್ನ ಅಪ್ಪನನ್ನು ತಕ್ಷಣ ಆಸ್ಪತ್ರೆಗೆ ಕರೆದುಕೊಂಡು ಹೋಗೋಣ ಎಂದು. ಆಗ ನಾಗೇಂದ್ರ ಹೇಳುತ್ತಾನೆ, ಅವರಿಗೆ ಸ್ವಲ್ಪ ಸುಸ್ತಾದಂತಾಗಿದ್ದಾರೆ ಅಷ್ಟೇ. ಅಷ್ಟಕ್ಕೆ ಯಾಕೆ ನೀವು ಇಷ್ಟೊಂದು ದೊಡ್ಡ ನಾಟಕ ಮಾಡ್ತೀರಾ? ನನಗೂ ಕೂಡ ಸುಮ್ಮನೆ ಟೆನ್ಷನ್ ಕೊಡ್ತಾ ಇದ್ದೀರಾ. ಮುಖಕ್ಕೆ ಸ್ವಲ್ಪ ನೀರು ಎರಚಿ, ಎಲ್ಲ ಸರಿ ಹೋಗುತ್ತದೆ, ಅವರೇ ಎದ್ದು ಕುಳಿತುಕೊಳ್ಳುತ್ತಾರೆ ಎಂದು ಹೇಳುತ್ತಾ ಅವನೇ ಪಕ್ಕದಲ್ಲಿದ್ದ ಲೋಟದಲ್ಲಿ ನೀರನ್ನು ಮುಖದ ಮೇಲೆ ಹಾಕಿದ. ಆದರೆ ಅವನ ತಂದೆಗೆ ಪ್ರಜ್ಞೆ ಬರಲಿಲ್ಲ. ಎಲ್ಲವನ್ನು ನೋಡಿದ ನಾಗೇಂದ್ರನ ತಾಯಿಗೆ ತುಂಬ ಗಾಬರಿಯಾಗುತ್ತದೆ. ನೋಡು ಮಗ, ನೀನಿನ್ನೂ ಕಾಯಬೇಡ, ತಕ್ಷಣ ನಿನ್ನ ತಂದೆಯನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗಬೇಕು. ಬೇಗ ನೀನು ಆಂಬ್ಯುಲೆನ್ಸ್ಗೆ ಫೋನ್ ಮಾಡು, ಯಾಕೋ ನನಗೆ ತುಂಬ ಭಯ ಆಗ್ತಾ ಇದೆ ಎಂದು ಹೇಳಿದರು. ಅಮ್ಮ, ಇದೇನು ಹಳ್ಳಿ ಅಂತ ತಿಳ್ಕೊಂಡ್ರ? ಇಲ್ಲಿ ಆಸ್ಪತ್ರೆಗೆ ಅಂತ ಕರೆದುಕೊಂಡು ಹೋದರೆ ತುಂಬ ದುಡ್ಡು ಖರ್ಚಾಗುತ್ತೆ. ಆಸ್ಪತ್ರೆಯ ಬಿಲ್ಲನ್ನು ಕಟ್ಟುವಷ್ಟರಲ್ಲಿ ನಾನು ಸಾಲಗಾರರಾಗಬೇಕಾಗುತ್ತದೆ ಎಂದು ಹೇಳಿದ ಮಗ. ಮಗನ ಮಾತುಗಳನ್ನು ಕೇಳಿದ ತಾಯಿಗೆ ದುಃಖ ತಡೆಯಲಾಗಲಿಲ್ಲ. ಆ ತಾಯಿ ತನ್ನ ಗಂಡನನ್ನು ಅಲ್ಲೇ ಪಕ್ಕದಲ್ಲಿ ಗೋಡೆಗೆ ಹೊರಗಿಸಿ ಆಚೆ ಹೋಗಿ ಒಂದು ಆಟೋವನ್ನು ಹಿಡಿದುಕೊಂಡು ಅದರಲ್ಲಿ ತನ್ನ ಗಂಡನನ್ನು ಕೂರಿಸಿಕೊಂಡು ಆಸ್ಪತ್ರೆಗೆ ಕರೆದುಕೊಂಡು ಹೋದರು.
ಆದರೆ ಮಗ ಸೊಸೆ ಯಾವುದೇ ಸಹಾಯ ಮಾಡದೆ ಹಾಗೆ ನಿಂತುಕೊಂಡು ನೋಡುತ್ತಿದ್ದರು. ಆಗ ಶ್ರಾವ್ಯ ಕೂಡ ಕೇವಲ ಚುಚ್ಚು ಮಾತುಗಳನ್ನು ಆಡುತ್ತಿದ್ದಳು. ನಿಮ್ಮ ತಾಯಿ ದೊಡ್ಡ ಕೋಟ್ಯಾಧೀಶ್ವರನ ಹೆಂಡತಿಯ ರೀತಿ ನಿಮ್ಮ ಅಪ್ಪನನ್ನು ಆಸ್ಪತ್ರೆಗೆ ಅಡ್ಮಿಟ್ ಮಾಡಲು ಕರೆದುಕೊಂಡು ಹೋಗುತ್ತಿದ್ದಾರೆ. ಇನ್ನು ಇವರಿಬ್ಬರ ನಾಟಕ ಏನೇನಿದೆಯೋ, ನಾವು ಇನ್ನೂ ಏನೇನು ನೋಡಬೇಕೋ ಎನ್ನುತ್ತಿದ್ದಳು. ಸಮಯ ರಾತ್ರಿ ಎಂಟು ಗಂಟೆ ಆಗುತ್ತಿತ್ತು. ಆದರೆ ಅಪ್ಪ ಅಮ್ಮನ ಕಡೆಯಿಂದ ಯಾವುದೇ ಫೋನ್ ಕೂಡ ಬಂದಿರಲಿಲ್ಲ. ಮಗ ಕೂಡ ತಂದೆ ತಾಯಿ ಎಲ್ಲಿಗೆ ಹೋದರು, ಯಾವ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಮಾಡಿದ್ದಾರೆ, ಇದು ಯಾವುದರ ಬಗ್ಗೆ ತಿಳಿದುಕೊಳ್ಳಲು ಕೂಡ ಪ್ರಯತ್ನ ಮಾಡಲಿಲ್ಲ. ಊಟ ಮಾಡಿ ನೆಮ್ಮದಿಯಾಗಿ ತಮ್ಮ ರೂಮಿಗೆ ಹೋಗಿ ಮಲಗಿದರು. ಅಷ್ಟೊತ್ತಿಗೆ ಹೊರಗಡೆಯಿಂದ ಡೋರ್ ಬೆಲ್ ಮಾಡಿದ ಶಬ್ದ ಕೇಳಿಸಿತು. ನಾಗೇಂದ್ರ ಎದ್ದು ಬಂದು ಬಾಗಿಲು ತೆಗೆದು ನೋಡಿದಾಗ ಹೊರಗಡೆ ಅವನ ತಾಯಿ ನಿಂತಿದ್ದರು. ಅದನ್ನು ಕಂಡು ಅವನು, ನಿಮಗೆ ಮನೆಗೆ ಬರಲು ಈಗ ಸಮಯ ಸಿಕ್ಕಿತಾ? ಅಪ್ಪನನ್ನು ಸ್ಮಶಾನದಲ್ಲಿ ಬಿಟ್ಟು ಬಂದ್ರಾ ಎಂದು ಕೇಳಿದ. ಮಗನ ಬಾಯಿಂದ ಬಂದಂತಹ ಮಾತುಗಳನ್ನು ಕೇಳಿ ತಾಯಿ ತುಂಬ ಬೇಸರ ಮಾಡಿಕೊಂಡರು. ಮಗ, ನೀನು ಇಂತಹ ಪರಿಸ್ಥಿತಿಯಲ್ಲಿ ಈ ಮಾತುಗಳನ್ನು ಹೇಗೆ ಹೇಳಲು ಸಾಧ್ಯ? ಮಕ್ಕಳಿಗಾಗಿ ತಂದೆ ತಾಯಿ ಏನನ್ನಾದರೂ ಮಾಡಲು ಸಿದ್ಧವಾಗಿರುತ್ತಾರೆ. ಆದರೆ ಮಕ್ಕಳ ಬಾಯಿಂದ ಈ ರೀತಿಯಾದಂತಹ ಮಾತುಗಳನ್ನು ಕೇಳಿ ಆ ಭಗವಂತ ನಮ್ಮನ್ನು ಇನ್ನೂ ಏಕೆ ಭೂಮಿಯ ಮೇಲೆ ಬಿಟ್ಟಿದ್ದಾನೆ ಎಂದು ಅನಿಸುತ್ತಿದೆ ಎಂದಾಗ, ಅಮ್ಮ, ನೀವು ಮೂರ್ನಾಲ್ಕು ದಿನಗಳ ನಂತರ ಇಲ್ಲಿಂದ ಹೊರಟು ಹೋಗ್ತೀರಾ ಅಂದುಕೊಂಡೆ. ಆದರೆ ಅಪ್ಪ ಊರಿಗೆ ಹೋಗಬೇಕಾಗುತ್ತದೆ ಅಂತ ಅಪ್ಪ ಈಗ ಹೊಸ ನಾಟಕ ಶುರು ಮಾಡಿಕೊಂಡಿದ್ದಾರೆ. ನನಗೆ ಈಗ ಎಲ್ಲ ಚೆನ್ನಾಗಿ ಅರ್ಥವಾಗುತ್ತಿದೆ. ನೀವು ಇಲ್ಲೇ ಇರಲು ಏನು ಬೇಕಾದರೂ ಮಾಡಲು ಸಿದ್ಧರಿದ್ದೀರಾ ಅಂತ. ಆದ್ದರಿಂದ ನಿಮ್ಮನ್ನು ನಾನು ಇಲ್ಲಿ ಇಟ್ಟುಕೊಳ್ಳುವುದಿಲ್ಲ. ನಿಮ್ಮನ್ನು ನಮ್ಮ ಮನೆಯಲ್ಲಿ ಇಟ್ಟುಕೊಳ್ಳಲು ನನಗೆ ಸ್ವಲ್ಪವೂ ಇಷ್ಟವಿಲ್ಲ. ನೀವು ತಂದಿರುವ ನಿಮ್ಮ ಬಟ್ಟೆ ತೆಗೆದುಕೊಂಡು ಈಗಿಂದ ಈಗಲೇ ಹೊರಟು ಹೋಗಿ ಎಂದು ಹೇಳಿದ. ಆಗ ಅವನ ಹಿಂದೆ ಹೆಂಡತಿ ಬಂದು ಹೇಳುತ್ತಾಳೆ, ನಾನು ಇವರ ಬಟ್ಟೆಯನ್ನೆಲ್ಲ ಒಂದು ಬ್ಯಾಗ್ನಲ್ಲಿ ಹಾಕಿ ರೆಡಿ ಮಾಡಿ ಇಟ್ಟಿದ್ದೀನಿ ಎಂದು ಆ ಬ್ಯಾಗನ್ನು ಆ ತಾಯಿಯ ಕಾಲಿನ ಬಳಿ ಎಸೆಯುತ್ತಾ ನೀವು ಇಲ್ಲಿಂದ ಹೊರಡಿ ಎಂದು ಹೇಳಿದರು. ಆ ತಾಯಿ ತುಂಬ ದುಃಖಪಟ್ಟುಕೊಂಡು ಕಣ್ಣೀರು ಹಾಕುತ್ತಾ ಹೇಳಿದರು, ಮಗ, ಸಾವು ಬದುಕಿನ ಮಧ್ಯೆ ನಿನ್ನ ಅಪ್ಪ ಆಸ್ಪತ್ರೆಯಲ್ಲಿ ಒದ್ದಾಡುತ್ತಿರಬೇಕಾದರೆ ಅಪ್ಪ ಹೇಗಿದ್ದಾರೆ ಎಂದು ಕೇಳುವುದನ್ನು ಬಿಟ್ಟು ಅವರು ನಾಟಕ ಆಡುತ್ತಿದ್ದಾರೆ ಎಂದು ಹೇಳ್ತಾ ಇದ್ದೀಯಾ? ನಿನ್ನ ಅಪ್ಪನಿಗೆ ಟೈಫಾಯಿಡ್ ಜ್ವರ ಬಂದಿದೆ. ನಾನು ಸಮಯಕ್ಕೆ ಸರಿಯಾಗಿ ಆಸ್ಪತ್ರೆಗೆ ಕರೆದುಕೊಂಡು ಹೋಗದೇ ಇದ್ದಿದ್ರೆ ಆ ಜ್ವರ ಮೆದುಳಿಗೆ ಏರಿ ಅವರು ಇಷ್ಟೊತ್ತಿಗೆ ಜೀವಂತವಾಗಿ ಇರುತ್ತಿರಲಿಲ್ಲ. ನಾನು ನನ್ನ ಗಂಡನನ್ನು ಕಳೆದುಕೊಳ್ಳುತ್ತಿದ್ದೆ. ಬೆಳಗ್ಗೆ ಕೂಡ ಅಪ್ಪನಿಗೆ ಹುಷಾರಿಲ್ಲ ಎಂದಾಗ ನೀನು ದುಡ್ಡಿನ ಬಗ್ಗೆ ಯೋಚಿಸುತ್ತಿದ್ದೆ ಅಲ್ಲವೇ ಎಂದಾಗ, ಅಮ್ಮ, ನಿಜವಾಗಿಯೂ ಅಪ್ಪ ಸತ್ತು ಹೋಗಿದ್ದರೆ ನನ್ನ ತಲೆಯ ಮೇಲಿನ ಒಂದು ಭಾರ ಕಡಿಮೆ ಆಯಿತು ಅಂದುಕೊಳ್ಳುತ್ತಿದ್ದೆ. ನಾನು ನಿಮ್ಮನ್ನು ನಮ್ಮ ಮನೆಯಲ್ಲಿ ಇಟ್ಟುಕೊಳ್ಳುತ್ತಿದ್ದೆ. ಇಷ್ಟಕ್ಕೂ ಜೀವಂತವಾಗಿದ್ದು ಅವರು ಮಾಡುವುದಾದರೂ ಏನಿದೆ? ಒಬ್ಬರಿಂದಾದರೂ ನನಗೆ ಮುಕ್ತಿ ಸಿಗ್ತಾ ಇತ್ತು ಎಂದು ಮಗ ತಾಯಿಗೆ ಹೇಳಿದ. ಮಗನ ಮಾತುಗಳನ್ನು ಕೇಳಿದ ತಾಯಿ ತನ್ನ ಸಾಮಾನುಗಳನ್ನು ತೆಗೆದುಕೊಂಡು, ಮಗ, ನೀನು ನಮಗೆ ತುಂಬ ಒಳ್ಳೆಯ ಪಾಠವನ್ನು ಹೇಳಿಕೊಟ್ಟಿದ್ದೀಯ.
ನಿನ್ನನ್ನು ನೋಡಿ ನಮಗೆ ಅರ್ಥವಾಗಿದ್ದೇನೆಂದರೆ, ತಂದೆ ತಾಯಿ ತಮ್ಮ ಮಕ್ಕಳನ್ನು ಸಾಕುತ್ತಾ ಅವರ ಭವಿಷ್ಯವನ್ನು ನೋಡುವುದರ ಜೊತೆಯಲ್ಲಿ ವಯಸ್ಸಾದ ಮೇಲೆ ತಮ್ಮ ಜೀವನಕ್ಕೂ ಕೂಡ ಒಂದು ದಾರಿಯನ್ನು ಹುಡುಕಿಕೊಳ್ಳಬೇಕು. ಇಲ್ಲದಿದ್ದರೆ ಮಕ್ಕಳು ತಂದೆ ತಾಯಿ ಜೀವಂತವಾಗಿ ಇರಬೇಕಾದರೇನೆ ಕೊಂದು ಹಾಕಿಬಿಡುತ್ತಾರೆ. ನಾನು ಈ ತಕ್ಷಣವೇ ನಿಮ್ಮ ಮನೆಯಿಂದ ಹೊರಟು ಹೋಗುತ್ತಿದ್ದೇನೆ. ಆದರೆ ನೀನು ಒಂದು ಮಾತನ್ನು ಚೆನ್ನಾಗಿ ಮನಸ್ಸಿನಲ್ಲಿ ಇಟ್ಟುಕೋ. ನೀನು ನಮ್ಮನ್ನು ಅವಮಾನಿಸಿದ ರೀತಿಯನ್ನು ನಾನೆಂದಿಗೂ ಮರೆಯೋದಿಲ್ಲ. ಇದಕ್ಕೆ ಒಂದು ದಿನ ನಾನು ನಿನಗೆ ಖಂಡಿತ ತಕ್ಕ ಉತ್ತರ ಕೊಡುತ್ತೇನೆ ಎಂದು ಆ ತಾಯಿ ಆ ರಾತ್ರಿ ಮನೆಯಿಂದ ತನ್ನ ಬಟ್ಟೆಯ ಗಂಟನ್ನು ಎತ್ತಿಕೊಂಡು ಹೊರಟು ಹೋದರು. ನಂತರ ಆಸ್ಪತ್ರೆಯಲ್ಲಿ ಇದ್ದು ತನ್ನ ಗಂಡನಿಗೆ ಚಿಕಿತ್ಸೆಯನ್ನು ಕೊಡಿಸಿ ಗಂಡನ ಆರೋಗ್ಯ ಸರಿ ಹೋದ ನಂತರ ಇಬ್ಬರು ಹಳ್ಳಿಗೆ ವಾಪಸ್ ಹೋಗುತ್ತಾರೆ. ಮಗ ಮಾಡಿದ ಅವಮಾನವನ್ನು ನೆನಪಿಸಿಕೊಳ್ಳುತ್ತಾ ಆ ತಾಯಿ ಪ್ರತಿದಿನ ಕಣ್ಣೀರು ಹಾಕುತ್ತಿದ್ದರು. ಆದರೆ ಯಾವ ವಿಷಯಗಳನ್ನು ಕೂಡ ತನ್ನ ಮಗನಿಗೆ ಗೊತ್ತಾಗದಂತೆ ಎಚ್ಚರ ವಹಿಸಿದ್ದರು. ಅಲ್ಲದೆ ಆ ದಿನ ಮನದಲ್ಲಿ ತೀರ್ಮಾನಿಸಿಕೊಂಡೆವು, ಜಮೀನನ್ನು ಭೋಗ್ಯಕ್ಕೆ ಹಾಕಿ ಬಂದ ದುಡ್ಡಿನಿಂದ ನಿನ್ನ ತಂದೆಯ ಚಿಕಿತ್ಸೆಯನ್ನು ಕೊಡಿಸಿ ಮತ್ತು ಈ ಮನೆಯನ್ನು ಕೂಡ ಕೊಂಡುಕೊಂಡಿದ್ದೇನೆ. ಈ ವಿಷಯವನ್ನು ಹೇಳಲೆಂದೇ ನಿಮ್ಮ ಮನೆಗೆ ಆ ದಿನ ಬಂದೆವು. ಆದರೆ ನಿಮ್ಮ ತಂದೆಯ ಬಗ್ಗೆ ನೀನು ಮಾತನಾಡಿದ ಮಾತುಗಳು, ನಿನ್ನ ವ್ಯವಹಾರವನ್ನು ನೋಡಿ ನಾನು ನಿನಗೆ ಈ ವಿಷಯವನ್ನು ತಿಳಿಸಲೇ ಇಲ್ಲ. ಇಲ್ಲದಿದ್ದರೆ ಈ ದಿನ ಈ ಮನೆ ಕೂಡ ನಿನ್ನ ಹೆಸರ ಮೇಲೆ ಇರುತ್ತಿತ್ತು. ಆದರೆ ಈಗ ಕೂಡ ಈ ಮನೆಯನ್ನು ನೀನು ನಿನ್ನ ಸ್ವಂತ ಮನೆ ಮಾಡಿಕೊಳ್ಳಬಹುದು. ಆಗ ಮಗ ಮತ್ತು ಸೊಸೆಯ ಕಣ್ಣುಗಳು ಅರಳಿದವು. ಆದರೆ ಅದಕ್ಕೆ ನಮ್ಮ ಕೆಲವೊಂದು ಷರತ್ತುಗಳಿದ್ದಾವೆ ಎಂದರು. ಅದೇನೆಂದರೆ, ನೀನು ನಮ್ಮ ಎಲ್ಲ ಷರತ್ತುಗಳನ್ನು ಒಪ್ಪಿಕೊಂಡರೆ ಮಾತ್ರ ನಾನು ಈ ಮನೆಯನ್ನು ನಿನಗೆ ಕೊಡುತ್ತೇನೆ ಎಂದು ಆ ತಾಯಿ ಮಗನ ಬಳಿ ಹೇಳಿದರು. ಮಗನಿಗೆ ತುಂಬ ಆಶ್ಚರ್ಯವಾಯಿತು. ಅವನು ಅದೇ ಆಶ್ಚರ್ಯದಿಂದ ತನ್ನ ಅಮ್ಮನನ್ನು ಕೇಳಿದ. ಅಮ್ಮ, ನಿನ್ನ ಷರತ್ತುಗಳು ಏನು ಎಂದು ಹೇಳು ಎಂದಾಗ ಆ ತಾಯಿ ಹೇಳಿದಳು, ನೀನು ಮತ್ತು ನಿನ್ನ ಹೆಂಡತಿ ಒಂದು ವರ್ಷಗಳ ಕಾಲ ನಮ್ಮ ಮನೆಯಲ್ಲಿ ಇರಬೇಕು. ಅಷ್ಟೇ ಅಲ್ಲದೆ ಇಲ್ಲಿದ್ದು ನಮ್ಮಿಬ್ಬರ ಸೇವೆಯನ್ನು ಮಾಡಬೇಕು. ಯಾವುದೇ ದುಡ್ಡನ್ನು ನಮ್ಮಿಂದ ನಿರೀಕ್ಷಿಸಬಾರದು. ನೀವು ನಿಮ್ಮಿಬ್ಬರನ್ನು ಚೆನ್ನಾಗಿ ನೋಡಿಕೊಂಡು ನಮ್ಮ ಸೇವೆಯನ್ನು ಮಾಡಿ ನಮ್ಮನ್ನು ಮೆಚ್ಚಿಸಿದರೆ ನಾವು ಈ ಮನೆಯನ್ನು ನಿನ್ನ ಹೆಸರಿಗೆ ಬರೆಯುತ್ತೇನೆ ಮತ್ತು ಒಂದು ವರ್ಷದ ನಂತರ ನಾವು ನಮ್ಮ ಊರಿಗೆ ವಾಪಸ್ ಹೊರಟು ಹೋಗುತ್ತೇವೆ. ಯಾಕೆಂದರೆ ನನಗೆ ನನ್ನ ಹಳ್ಳಿ ಮತ್ತು ಹಳ್ಳಿಯಲ್ಲಿರುವ ಮನೆ, ಆ ಜನರೇ ಇಷ್ಟ. ನನಗೆ ಅಲ್ಲಿರಬೇಕೆನ್ನುವುದೇ ಆಸೆ ಎಂದು ಹೇಳಿದರು. ತಾಯಿಯ ಮಾತನ್ನು ಕೇಳಿ ಆಶ್ಚರ್ಯದಿಂದ ಅವನು ಹೇಳುತ್ತಾನೆ, ಏನು, ಒಂದು ವರ್ಷ ನಾನು ಕೆಲಸ ಕಾರ್ಯ ಬಿಟ್ಟು ಇಲ್ಲಿರಬೇಕಾ? ಆಗ ಶ್ರಾವ್ಯ, ಅತ್ತೆ, ಒಂದು ವರ್ಷ ನಾವು ನಿಮ್ಮ ಸೇವೆಯನ್ನು ಮಾಡುತ್ತೇವೆ ಎಂದು ಶ್ರಾವ್ಯ ತನ್ನ ಗಂಡನನ್ನು ಪಕ್ಕದಲ್ಲಿ ಕರೆದುಕೊಂಡು ಹೋಗಿ ಗಂಡನಿಗೆ ಕಿವಿಯಲ್ಲಿ ಹೇಳುತ್ತಾಳೆ, ನಿಮಗೆ ಏನಾದರೂ ಹುಚ್ಚು ಹಿಡಿದಿದೆಯಾ? ಈ ಮನೆಯ ಬೆಲೆ ಕೋಟ್ಯಂತರ ರೂಪಾಯಿ ಇರುತ್ತದೆ. ನೀವು ಏನು ಯೋಚನೆ ಮಾಡುತ್ತಿದ್ದೀರಾ? ನೀವು ಒಪ್ಪಿಕೊಂಡರೆ ಈ ಮನೆ ಮತ್ತು ಆಸ್ತಿ ಎಲ್ಲವೂ ನಮಗೆ ಸಿಗುತ್ತದೆ ಎಂದು ಗಂಡ ಹೆಂಡತಿ ಇಬ್ಬರು ಮಾತನಾಡಿಕೊಂಡು ಸರಿ ಆಯಿತು, ನೀನು ಹೇಳಿದರೆ ಮಾಡೋಣ ಎಂದು ಒಪ್ಪಿಕೊಳ್ಳುತ್ತಾರೆ. ಆದರೆ ಅಪ್ಪ, ನೀವು ಒಂದು ವರ್ಷದ ನಂತರ ಈ ಮನೆಯನ್ನು ನನ್ನ ಹೆಸರ ಮೇಲೆ ಖಂಡಿತವಾಗಿಯೂ ಬರೆಯುತ್ತೀರಾ ತಾನೇ ಅಂತ ಅನುಮಾನದಿಂದಲೇ ಮಗ ಕೇಳುತ್ತಾನೆ. ಆಗ ಅವನ ತಂದೆ, ನಾನು ಒಮ್ಮೆ ಮಾತು ಕೊಟ್ಟರೆ ಆ ಮಾತಿನ ಮೇಲೆ ನಿಲ್ಲುತ್ತೇನೆ. ದೇವರ ಮುಂದೆ ಪ್ರಮಾಣ ಮಾಡಿ ನನ್ನ ಹೆಸರ ಮೇಲಿರುವ ಮನೆಯನ್ನು ನಿನ್ನ ಹೆಸರಿಗೆ ಬರೆದುಕೊಡುತ್ತೇನೆ ಮಗ.
ಎಂದು ಹೇಳುತ್ತಾರೆ. ಆದರೆ ನಿನ್ನ ನಂಬಿಕೆಗಾಗಿ ನಾನು ಮನೆಯ ಪತ್ರಗಳನ್ನು ನಿನ್ನ ಕೈಗೆ ಕೊಡುತ್ತೇನೆ, ನಿಮಗೆ ಇದರ ಒಪ್ಪಿಗೆ ಇದೆಯಾ ಎಂದು ಕೇಳುತ್ತಾನೆ. ಬೇಡಪ್ಪ, ನಿಮ್ಮ ಮಾತಿನ ಮೇಲೆ ನನಗೆ ನಂಬಿಕೆ ಇದೆ. ನಾವಿಬ್ಬರು ಕೆಲಸವನ್ನು ಬಿಟ್ಟು ನಿಮ್ಮ ಸೇವೆಯನ್ನು ಮಾಡುತ್ತೇವೆ ಎಂದು ಮಗ ಮತ್ತು ಸೊಸೆ ಇಬ್ಬರು ಒಪ್ಪಿಕೊಂಡು ಅತ್ತೆ ಮಾವನ ಮನೆಗೆ ಬಂದು ಉಳಿದುಕೊಳ್ಳುತ್ತಾರೆ. ಮಗ ಮತ್ತು ಸೊಸೆ ಕೆಲಸವನ್ನು ಬಿಟ್ಟು ಅವರ ಮನೆಯನ್ನು ಮಾರಿ ಬಂದ ದುಡ್ಡಿನಿಂದ ಮನೆಯ ಖರ್ಚುಗಳನ್ನು ನಿಭಾಯಿಸುತ್ತಾರೆ. ಒಂದು ವರ್ಷದವರೆಗೂ ತಂದೆ ತಾಯಿಯನ್ನು ತುಂಬ ಪ್ರೀತಿ, ವಾತ್ಸಲ್ಯ, ಗೌರವದಿಂದ ನೋಡಿಕೊಳ್ಳುತ್ತಾ ಅವರ ಸೇವೆ ಮಾಡುತ್ತಾ ಇರುತ್ತಾರೆ. ಒಂದು ವರ್ಷದ ನಂತರ ಮನೆ ತಮ್ಮ ಹೆಸರಿಗೆ ಆಗುತ್ತದೆ ಎಂದು ಮಗ ಮತ್ತು ಸೊಸೆ ತುಂಬ ಸಂತೋಷದಲ್ಲಿ ಇರುತ್ತಾರೆ. ವರ್ಷದ ನಂತರ ತಂದೆ ಮಗನನ್ನು ಕರೆದು ಒಂದು ಮಾತು ಹೇಳ್ತಾರೆ. ಮಗ, ನೀನು ಹೋಗಿ ನಮ್ಮ ಮನೆಗೆ ಸುಣ್ಣವನ್ನು ಹೊಡೆಸು. ತುಂಬ ವರ್ಷವಾಯಿತು ನಮ್ಮ ಮನೆಗೆ ಸುಣ್ಣ ಬಣ್ಣ ಬಳಿದು. ನೀನು ಮನೆಗೆ ಹೋಗುವ ಮೊದಲು ಮನೆಯನ್ನು ಕ್ಲೀನ್ ಮಾಡಿಕೊಂಡು ಹೋಗು ಎಂದು ಹೇಳಿದರು. ಆಗ ನಾಗೇಂದ್ರ, ನೀವು ಯಾವ ಮನೆಯ ಬಗ್ಗೆ ಮಾತನಾಡುತ್ತಿದ್ದೀರಾ ಅಪ್ಪ ಎಂದು ಆಶ್ಚರ್ಯದಿಂದ ಕೇಳಿದ. ನೀವು ಈ ಮನೆಯನ್ನು ಹೊಸದಾಗಿ ಇರುವಾಗಲೇ ಕೊಂಡುಕೊಂಡಿದ್ದೀರಾ, ಆಗಿದ್ದಾಗ ಬಣ್ಣ ಸುಣ್ಣ ಏತಕ್ಕಾಗಿ ಎಂದು ಕೇಳುತ್ತಾನೆ. ಆಗ ಅವನ ತಂದೆ ಹೇಳ್ತಾರೆ, ಅಯ್ಯೋ ಮಗನೇ, ಸಂತೋಷದಲ್ಲಿ ಈ ಪೇಪರ್ಗಳನ್ನು ನೀನು ಸರಿಯಾಗಿ ಓದಲಿಲ್ಲ ಅಂತ ಅನಿಸುತ್ತದೆ. ಊರಿನಲ್ಲಿ ಇರುವ ಮನೆಯನ್ನು ನಿನ್ನ ಹೆಸರ ಮೇಲೆ ಬರೆದಿದ್ದೇನೆ. ನನಗೆ ಇರುವುದು ಊರಿನಲ್ಲಿರುವ ಆ ಮನೆ ಮಾತ್ರ. ಇನ್ನು ಈ ಮನೆಯ ಬಗ್ಗೆ ಹೇಳಬೇಕೆಂದರೆ ಈ ಮನೆಯನ್ನು ನಾನು ನಿಮ್ಮ ತಾಯಿಯ ಹೆಸರಿನಲ್ಲಿ ಕೊಂಡುಕೊಂಡಿದ್ದೇನೆ. ಇದು ನಿನ್ನ ಅಮ್ಮನ ಮನೆ. ಸಿಟಿಯಲ್ಲಿ ಜೀವನ ಮಾಡುತ್ತಿದ್ದೇನೆ ಎಂದು ತುಂಬ ಅಹಂಕಾರದಲ್ಲಿ ತಂದೆ ತಾಯಿಯನ್ನು ಕೀಳಾಗಿ ನೋಡುತ್ತಾ ಅವಮಾನಿಸಿದೆ ನೀನು. ನಿನ್ನ ಅಹಂಕಾರ ಸಹಿಸಲಾಗದೆ ನಾನೇ ಈ ಯೋಜನೆಯನ್ನು ಮಾಡಿದೆ. ಈಗ ನೀವು ಊರಿನಲ್ಲಿ ಇರುವುದನ್ನು ಬಿಟ್ಟು ನಿಮಗೆ ಬೇರೆ ದಾರಿ ಇಲ್ಲ ಎಂದು ಹೇಳಿದರು. ಆಗ ಮಗ ಕೋಪದಿಂದ ತಂದೆಯ ಮೇಲೆ ಕೂಗಾಡಿ ರೇಗಾಡಿದ, ನೀವು ನನಗೆ ಮೋಸ ಮಾಡಿದ್ದೀರಾ ಎಂದು. ಆಗ ಅವನ ತಾಯಿ ಮಗನ ಕಪಾಳಕ್ಕೆ ಜೋರಾಗಿ ಎರಡು ಏಟು ಕೊಟ್ಟಳು. ಹೆತ್ತ ತಂದೆ ಅನಾರೋಗ್ಯದಿಂದ ಕೆಳಗೆ ಬಿದ್ದಿದ್ದರೆ ನೀನು ಆಸ್ಪತ್ರೆಗೆ ಕರೆದುಕೊಂಡು ಹೋಗಲಿಲ್ಲ. ಅವರನ್ನು ಆಸ್ಪತ್ರೆಯಲ್ಲಿ ಅಡ್ಮಿಟ್ ಮಾಡಿ ನಾನು ಮನೆಗೆ ಬಂದರೆ ಅವರನ್ನು ಯಾಕೆ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಮಾಡಿದ್ಯಾ, ಸತ್ತು ಹೋಗಿದ್ದರೆ ಭಾರ ಕಡಿಮೆ ಆಗ್ತಿತ್ತು ಅಂತ ಹೇಳಿದೆ. ಸ್ಮಶಾನದಲ್ಲಿ ಬಿಟ್ಟು ಬಂದ ಅಂತ ಹೀಯಾಳಿಸಿದೆ. ಈ ದಿನ ಈ ಮನೆಯನ್ನು ನಿನ್ನ ಹೆಸರಿಗೆ ಮಾಡಬೇಕು ಅಂತ ಅದೆಷ್ಟು ಆಸೆ ಪಡುತ್ತಿದ್ದೀಯಾ? ನೀನು ನಮಗೆ ಮಾಡಿದ್ದಕ್ಕೆ ನಾವು ನಿನಗೆ ಇನ್ನೂ ಏನೂ ಮಾಡಿಲ್ಲ ಅಂತ ಅವನ ತಾಯಿ ಕೋಪದಿಂದ ಹೇಳಿದ್ರು. ತಕ್ಷಣ ಮಗ ತಂದೆ ತಾಯಿಯ ಕಾಲಿಗೆ ಬಿದ್ದು ಕೇಳಿಕೊಂಡ, ಅಮ್ಮ, ಅಪ್ಪ, ನೀವು ನನಗೆ ದೊಡ್ಡ ಗುಣಪಾಠವನ್ನು ಈಗ ಹೇಳಿಕೊಟ್ಟಿದ್ದೀರಾ. ನಾನು ನಿಮ್ಮ ಜೊತೆ ನಡೆದುಕೊಂಡ ರೀತಿ ಕೂಡ ಒಳ್ಳೆಯದಾಗಿರಲಿಲ್ಲ. ಈಗ ನನಗೆ ನನ್ನ ತಪ್ಪು ಅರ್ಥವಾಗುತ್ತಿದೆ. ನಾನು ಮಾಡಿದ ತಪ್ಪಿಗೆ ನೀವು ನನಗೆ ಸರಿಯಾದ ಶಿಕ್ಷೆಯನ್ನು ಕೊಟ್ಟಿದ್ದೀರಾ. ನಾನು ಆ ರೀತಿ ನಡೆದುಕೊಳ್ಳಬಾರದಿತ್ತು ಎಂದು ಮಗ ತಂದೆಯ ಕಾಲಿಗೆ ಬಿದ್ದು ಕ್ಷಮೆ ಕೇಳುತ್ತಾ ಪಶ್ಚಾತ್ತಾಪ ಪಡುತ್ತಿದ್ದ. ಈ ಒಂದು ವರ್ಷ ಮಗ ಮತ್ತು ಸೊಸೆ ಮಾವನ ಜೊತೆ ಇದ್ದು ಅವರನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಾ ಪ್ರೀತಿಯ ನಾಟಕ ಮಾಡುತ್ತಾ ಯಾವಾಗ ಅವರಿಬ್ಬರ ಮನಸ್ಸಿನಲ್ಲಿ ಆ ವಯಸ್ಸಾದ ತಂದೆ ತಾಯಿಯ ಮೇಲೆ ಪ್ರೀತಿ ಉಂಟಾಗಿತ್ತು ಗೊತ್ತಾಗಲಿಲ್ಲ.
ಮಕ್ಕಳು ಕೂಡ ತಂದೆ ತಾಯಿಯರಿಗೆ ಸೇವೆ ಮಾಡಿದರೆ ನಮಗೆ ಆಸ್ತಿ ಸಿಗುತ್ತದೆ ಎನ್ನುವ ಆಸೆಯಿಂದ ಇದ್ದರು. ಆದರೆ ಅವರೆಲ್ಲರೂ ಸೇರಿ ಒಂದೇ ಕಡೆ ಇದ್ದದ್ದರಿಂದ ಒಬ್ಬರ ಮಧ್ಯೆ ಒಬ್ಬರಿಗೆ ಪ್ರೀತಿಯ ಅನುರಾಗ ಬೆಳೆಯಿತು. ಆಗ ಮಗ ಹೇಳಿದ, ನಾನು ನಿಮ್ಮ ಜೊತೆ ನಡೆದುಕೊಂಡ ರೀತಿ ನನಗೆ ನಾಚಿಕೆ ಉಂಟು ಮಾಡಿದೆ, ದಯವಿಟ್ಟು ನನ್ನನ್ನು ಕ್ಷಮಿಸಿ ಬಿಡಿ ಎಂದು ತಂದೆ ತಾಯಿಯ ಕಾಲ ಮೇಲೆ ಬಿದ್ದು ಕ್ಷಮೆ ಕೇಳಿದ. ಅವನ ಹೆಂಡತಿಯು ಕೂಡ ಅತ್ತೆ ಮಾವನ ಕಾಲಿಗೆ ಬಿದ್ದು ಕ್ಷಮೆ ಕೇಳಿದಳು. ಅಪ್ಪ, ನಮಗೀಗ ಮನೆ ಬೇಡ, ನೀವು ಇಷ್ಟಪಡುವುದಾದರೆ ನಾವು ನಿಮ್ಮ ಜೊತೆ ಇಲ್ಲೇ ಇರುತ್ತೇನೆ, ಇಲ್ಲದಿದ್ದರೆ ನಾವಿಬ್ಬರು ನೀವು ಹೇಳಿದ ಹಾಗೆ ಊರಿಗೆ ಹೋಗಿ ಅಲ್ಲಿ ಸಂತೋಷವಾಗಿರುತ್ತೇವೆ. ನೀವು ಏನು ಹೇಳಿದರೂ ನನಗೆ ಒಪ್ಪಿಗೆ ಇದೆ ಎಂದು ನಾಗೇಂದ್ರ ಹೇಳಿದ. ಆಗ ಆ ತಂದೆ ತಾಯಿ ಸೊಸೆ ಮತ್ತು ಮಗನನ್ನು ಕ್ಷಮಿಸಿ, ಈಗಲಾದರೂ ನಿನಗೆ ಒಳ್ಳೆಯ ಬುದ್ಧಿ ಬಂತಲ್ಲ, ಅಷ್ಟು ಸಾಕು. ಇನ್ನು ನೀನು ನಮ್ಮನ್ನು ಹಿಂದಿನ ರೀತಿ ಎಂದು ನೋಡುವುದಿಲ್ಲ ಎನ್ನುವ ನಂಬಿಕೆ ನಮಗಿದೆ. ಈಗ ಎಲ್ಲರೂ ಒಟ್ಟಿಗೆ ಸಂತೋಷದಿಂದ ಇದ್ದು ಇದೇ ಮನೆಯಲ್ಲಿ ಬದುಕೋಣ ಎಂದು ಹೇಳಿ ಎಲ್ಲರೂ ಒಬ್ಬರಿಗೊಬ್ಬರು ತಬ್ಬಿಕೊಂಡು ಪ್ರೀತಿಯ ಜೊತೆಗೆ ಸಂತೋಷವನ್ನು ಹಂಚಿಕೊಂಡರು. ಸ್ನೇಹಿತರೆ, ಇದು ಇವತ್ತಿನ ಕಥೆಯಾಗಿತ್ತು. ಈ ಕಥೆಯಿಂದ ನಿಮಗೆ ಏನು ಅರ್ಥ ಆಯಿತು ಅಂತ ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು.